ಬಂಧುಗಳೇ ನಮಸ್ತೆ. ಬಂಧುಗಳೇ, ಇದು ನೋಡ್ರಿ ಮಸಾಲ ವಡೆ ಅಲ್ಲ. ಈ ವಡೆ ಮಾಡಲಿಕ್ಕೆ ಯಾವುದೇ ಕಾಳು ಬೇಳೆ ಬೇಕಿಲ್ಲ. ಯಾವುದೂ ಕಾಳು ಬೇಳೆ ಉಪಯೋಗಿಸ್ದೇ ತುಂಬ ಪರ್ಫೆಕ್ಟ್ ಆಗಿರುವಂಥ, ರುಚಿಯಾಗಿರುವಂಥ, ತಿಂತಾ ಇದ್ದರೆ ತಿಂತಾನೇ ಇರಬೇಕು ಅನ್ನುವಂಥ ಈ ವಡೆಯನ್ನು ಯಾವ ರೀತಿಯಾಗಿ ಮಾಡೋದಂತ ತುಂಬ ಸವಿಸ್ತಾರವಾಗಿ ಸಿಂಪಲ್ಲಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿರಿ. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಪಕ್ಕನಿರುವಂಥ ಗಂಟೆ ಸಿಂಬಲ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಮಾಡ್ಕೊಂಡ್ರೋದಿಲ್ಲ ರೀ. ಬನ್ನಿ ರೆಸಿಪಿ ಶುರು ಮಾಡೋಣ. ಇದು ವಡ ಮಾಡಕ್ಕೆ ನೋಡ್ರಿ, ನಾವು ಸಾಬುದಾನಿ ತೊಗೊಂಡಿನ್ರಿ. ಇಲ್ಲಿ ಈ ಸಾಬುದಾನಿ ನೋಡ್ರಿ, ತೂಕದಲ್ಲಿ ಹೇಳೋದಾದ್ರೆ ಒಂದು 200 ಗ್ರಾಮ್ನಷ್ಟು ಐತ್ರಿ. ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡಿನ್ರಿ. ಹಾಕ್ಕೊಂಡು ನೀರು ಹಾಕಿ ನೀಟಾಗಿ ತೊಳೀರಿ. ಜಾಸ್ತಿ ನೀರು ಹಾಕಿ ತೊಳೀರಿ. ಚೆನ್ನಾಗಿ ಹಿಂಗೆ ತಿಕ್ಕಿ ತಿಕ್ಕಿ ತೊಳೆದ್ರಿ ಅಂದ್ರೆ ಮ್ಯಾಲಿರುವಂಥ ಟಾರ್ಚ್ ಎಲ್ಲ ಹೋಗ್ತೈತ್ರಿ. ಹಂಗೆ ಟಾರ್ಚ್ ಹೋಗುವಂಗೆ ನಾವು ನೀಟಾಗಿ ತೊಳಿಬೇಕ್ರಿ. ಈ ತೊಳೆದು ಏನು ಮಾಡ್ಬೇಕ್ರಿ, ಅದ್ರೊಳಗಿರುವಂಥ ನೀರೆಲ್ಲ ಕಂಪ್ಲೀಟಾಗಿ ಬಸಿರಿ. ಸ್ವಲ್ಪ ಕೂಡ ನೀರ ಇರಬಾರ್ದ್ರಿ. ಈಗೆಲ್ಲ ನೀರನ್ನು ನಾನು ತೆಗ್ಯಾಕತ್ತೀನಿ ನೋಡ್ರಿ. ಇದು ನೋಡ್ರಿ ಕಡ್ಲಿಬೇಳೆ ಯಾರೆಲ್ಲ ತಿನ್ನಂಗಿಲ್ಲ, ಕಡ್ಲಿಬೇಳೆ ತಿಂದರೆ ಡೈಜೆಷನ್ ಪ್ರಾಬ್ಲಮ್ಮು, ಕೆಲವೊಂದು ಸಮಸ್ಯೆಗಳಿಗೆ ಆಸ್ಪತ್ರೆಯಲ್ಲಿ ಡಾಕ್ಟ್ರೇ ಕಡಲೆಬೇಳೆ ತಿನ್ನಬೇಡ ಅಂತ ಹೇಳಿರ್ತಾರೆ ರೀ. ಅಂಥವ್ರಿಗೆ ಒಂದು ತುಂಬ ಯೂಸ್ಫುಲ್ ಆಗುವಂಥದ್ದು ಮತ್ತು ಎನರ್ಜಿ ಇರುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಇದನ್ನು ತಿನ್ನೋದ್ರಿಂದ ಎನರ್ಜಿ ಬರುತ್ತೆ ರೀ. ಹಾಗಾಗಿ ಒಂದೇ ಒಂದು ಸಲ ಟ್ರೈ ಮಾಡಿರಿ. ಈಗೆಲ್ಲ ನೀರನ್ನು ನಾನು ತಕ್ಕೊಂಡಾಯ್ತು ರೀ. ಈಗೆಲ್ಲ ಸಾಬುದಾನಿಯನ್ನು ಸೆಂಟ್ರನ್ನೇ ಮಾಡ್ಕೋರಿ. ಈಗ ಅದು ಮುಣುಗುವಷ್ಟು ನೀರು ಹಾಕ್ರಿ. ಮುಣುಗುವಷ್ಟು ನೀರಂದ್ರೆ ಜಾಸ್ತಿ ಹಾಕ್ಬೇಡ್ರಿ. ಸಾಬುದಾನಿ ಎಷ್ಟು ತೊಗೊಂಡ್ರಿ ಅದಕ್ಕಿಂತ ಸ್ವಲ್ಪ ಕಮ್ಮಿ ಹಾಕೋರಿ. ಹಾಕಿ ಇದೆಲ್ಲ ಸಾಬುದಾನಿ ನೀರಾಗ ಮುಣುಗಿಸ್ರಿ. ಎಲ್ಲ ಮುಳುಗಿ ಹೋದಿಲ್ಲ ನೀರಾಗ. ಇದನ್ನು ಮುಚ್ಚಳ ಮುಚ್ಚಿ ಒಂದು 2ರಿಂದ 3 ಗಂಟೆ ಪಕ್ಕಕ್ಕೆ ಇಟ್ಬಿಡ್ರಿ. 2 ಗಂಟೆ 3 ಗಂಟೆ ಆದ ನಂತರ ನೋಡ್ರಿ ನೀವು, ಅದು ನೆಂದ ಹೂ ಆದಂಗೆ ಆಗಿರ್ತೈತೆ ರೀ. ಇಷ್ಟು ಮೆತ್ತಗಾಗ್ಬೇಕು ನೋಡ್ರಿ, ಸಾಫ್ಟ್ ಆಗ್ಬೇಕು ರೀ ಒತ್ತಿದ್ರೆ. ಇಲ್ಲ ನೋಡ್ರಿ, ಇಷ್ಟು ಮೆತ್ತಗಾಗ್ಬೇಕ್ರಿ ಅದು. ನೀರಿನ ಅಂಶ ಏನೂ ಇರಬಾರ್ದು ರೀ. ಒಂದು ಸಲ ಚೆಕ್ ಮಾಡ್ಕೊರಿ. ನೀರಿನ ಅಂಶ ಏನನ್ನ ಇತ್ತಂದ್ರೆ ಮತ್ತೊಂದು ಸ್ವಲ್ಪ ಮುಚ್ಚಿಡ್ರಿ. ಈಗ ಇದು ನೋಡ್ರಿ, 2 ಮುಷ್ಟಿ ಅಕ್ಕಿ, 1 ಮುಷ್ಟಿ ಅವಲಕ್ಕಿಯನ್ನು 1 ಗಂಟೆ ನೆನೆ ಇಟ್ಟು ಇದನ್ನು ರುಬ್ಕೊಂಡು ಬಂದೀನಿ ರೀ. ರುಬ್ಬಿರುವಂಥ ಬ್ಯಾಟ್ರ್ ನಮ್ಗೆ ಯಾವ ರೀತಿ ಇರ್ಬೇಕಂದ್ರೆ ನಮ್ಮ ದೋಸೆ ಬ್ಯಾಟ್ರ್ ಇರ್ತೈತಲ್ರಿ, ಆ ರೀತಿ ಇರ್ಬೇಕ್ರಿ, ಗಟ್ಟಿಗಿರ್ಬೇಕ್ರಿ. ನಾವು ಪೇಪರ್ ದೋಸೆ ಮಾಡ್ತೀವಲ್ರಿ, ಆ ರೀತಿ ಇರಬೇಕು. ಹಂಗೆ ನಾವು ರುಬ್ಕೊಂಡು ಬಂದೀವ್ರಿ. ಇದನ್ನು ಯಾವಾಗ ರುಬ್ಬೇಕಪ್ಪ ಅಂದ್ರೆ ನಾವು ಈ ಸದ್ದ ರೆಡಿ ಮಾಡ್ತೀವಿ ಅಂದಾಗ ಅವಾಗ ರುಬ್ಬಕ್ರಿ. ಈ ಸಾಬುದಾನಿ ಯಾವ ರೀತಿ ಇರ್ಬೇಕು ಅನ್ನೋದನ್ನು ಇನ್ನೊಂದು ಸಲ ಎಕ್ಸ್ಪ್ಲೇನ್ ಮಾಡ್ತೀನಿ ಕೇಳ್ರಿ. ಸಾಬುದಾನಿ ಉದುರು ಉದುರು ಇರಬೇಕು, ತೇವಾಂಶ ಏನೂ ಇರಬಾರ್ದು, ಮೆತ್ತಗಿರ್ಬೇಕ್ರಿ. ಈಗ ಇದ್ರೊಳಗೆ ನೋಡ್ರಿ ದೋಸೆ ಬ್ಯಾಟರ್, ಇದು 1/4% ಉಳಿಸ್ರೆ 3/4% ಹಾಕ್ರಿ ಅದ್ರೊಳಗೆ. ಮತ್ತೆ ಬೇಕಂದ್ರೆ ಹಾಕೊಳ್ಳೋಣ್ರಿ ನಾವು. ಇಷ್ಟು ಗಟ್ಟಿಗಿರ್ಬೇಕು ನೋಡ್ರಿ, ಈ ರೀತಿಯಾಗಿರ್ಬೇಕು. ನೀರ ರುಬ್ಕೊಳಕ ಹೋಗ್ಬೇಡ್ರಿ, ಇಷ್ಟು ಗಟ್ಟಿಗಿರಲಿ ರೀ.
ಇದನ್ನು ಹಾಕ್ಕೊಂಡು ಇದ್ರೊಳಗೆ ನೋಡ್ರಿ ಸ್ವಲ್ಪ ಮಸಾಲೆ ಆ್ಯಡ್ ಮಾಡ್ಬೇಕ್ರಿ ನಾವು. ಧನಿಯಾ ಪೌಡ್ರ್ ಒಂದು 3/4 ಚಮಚದಷ್ಟು, 1 1/4 ಚಮಚದಷ್ಟು ಪೆಪ್ಪರ್ ಪೌಡ್ರ್. ಈ ಪೆಪ್ಪರನ್ನು ಅಂದ್ರೆ ಕಾಳು ಮೆಣಸನ್ನು ಕುಟ್ಟಿ ಪುಡಿ ಮಾಡ್ಕೊಂಡಿರೋದು ತರಿ ತರಿಯಾಗಿ. ಇದು ನೋಡ್ರಿ ಕಾಶ್ಮೀರಿ ಚಿಲ್ಲಿ ಪೌಡ್ರ 1 ಚಮಚದಷ್ಟು, 1 ಚಿಟಿಕೆಯಷ್ಟು ಅರಿಶಿನ ಹಾಕೋರಿ. ರುಚಿಗನುಸಾರ ಉಪ್ಪು ಹಾಕ್ರಿ. ಹಾಕಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊರಿ. ನಾವು ಹಾಕಿರುವಂಥ ಎಲ್ಲ ಸಾಮಗ್ರಿ ಈ ಸಾಬುದಾನಿ ಒಳಗೆ ನೀಟಾಗಿ ಮಿಕ್ಸ್ ಮಾಡ್ಬೇಕ್ರಿ. ಇದಕ್ಕೆ ಮತ್ತೆ ನಾವು 2 ಸ್ಪೆಷಲ್ ಇಂಗ್ರೀಡಿಯೆಂಟ ಸೇರಿಸ್ಬೇಕ್ರಿ. ಅಂದ್ರೆ ಇದ್ರ ಟೇಸ್ಟಿನ ಜೊತೆಗೆ ನಮಗೆ ಎಣ್ಣೆನೂ ಹೀರಲ್ಲ ರೀ. ಅದು ಯಾವ್ದು ಅನ್ನೋದನ್ನು ಇವಾಗ ಮುಂದೆ ನಾನು ಹೇಳ್ತೀನಿ, ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡಿರಿ. ಈಗ ಚೆನ್ನಾಗಿ ನೀಟಾಗಿ ಮಿಕ್ಸ್ ಆತ್ರಿ ಇದು. ನಾವು ಡೈರೆಕ್ಟಾಗಿ ಹಿಂಗೆ ಮಾಡಿದ್ವಿ ಅಂತಂದ್ರೆ ಏನಾಗತ್ತೆ ರೀ, ಎಣ್ಣೆ ಅದು ನೀರು ಕುಡ್ದಂಗೆ ಕುಡಿದು ಬಿಡ್ತೈತೆ ರೀ. ಈಗ ಒಂದೇದೇನಪ್ಪ ಅಂದ್ರೆ ಇದು ನೋಡ್ರಿ, ನಾವು ಶೇಂಗಾನ ಹುರಿದ ಪೌಡ್ರ್ ಮಾಡ್ಕೊಂಡಿನ್ರೆ 1 ಕಪ್ಪಿನಷ್ಟು. ಈಗ ನೀವು ಎಷ್ಟು ತೊಗೊಂಡಿರಲ್ರಿ ಸಾಬುದಾನಿ, ಅಷ್ಟೇ ಪ್ರಮಾಣದ ಈ ಶೇಂಗಾನ ಹುರ್ಕೊಂಡು ಪೌಡ್ರ್ ಮಾಡ್ಕೊಂಡಿನ್ರಿ ನಾನು. ಮತ್ತು ಇದ್ರೊಳಗೆ ನೋಡ್ರಿ ಸ್ಪ್ರಿಂಗ್ ಆನಿಯನ್ನ, ಕೊತ್ತಂಬರಿ ರೀ. ನೀವು ಸ್ಪ್ರಿಂಗ್ ಆನಿಯನ್ ಇಲ್ಲ ಅಂದ್ರೆ ಈರುಳ್ಳಿ ಕೂಡ ಹಾಕೋಬೋದು. ಇದು ನೋಡ್ರಿ ಎರಡನೇದು ನಮ್ದು ಆಲೂ ಪೇಸ್ಟ್ ರೀ. ಈ ಆಲೂ ಪೇಸ್ಟ್ ಎಷ್ಟಪ್ಪ ಅಂತಂದ್ರೆ ನೀವು ಸಾಬುದಾನಿ ಎಷ್ಟು ತೊಗೊಂಡಿರಲ್ರಿ ಅದ್ರ ಕ್ವಾಂಟಿಟಿ ನೋಡಿಕೊಂಡು ಆಲೂ ಪೇಸ್ಟನ್ನು ಹಾಕೋಬೇಕಾಗತ್ತೆ ರೀ. ಇಲ್ಲಿ ನಾನು ಮೀಡಿಯಮ್ ಗಾತ್ರದ 2 ಆಲೂಗಡ್ಡೆಯನ್ನು ಬೇಯಿಸ್ಕೊಂಡು ಪೇಸ್ಟ್ ಮಾಡ್ಕೊಂಡಿನ್ರ ಅದನ್ನಿಲ್ಲೇ ಹಾಕೊಳಕತ್ತೀನಿ ರೀ ನಾನು. ಇದೇನು ಆಲೂಗಡ್ಡೆ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ನಡಿತೈತೆ ರೀ. ಅದೇನು ಅಷ್ಟೇ ಹಾಕ್ಬೇಕು ಇಷ್ಟೇ ಹಾಕ್ಬೇಕಂತೇನಿಲ್ಲ ರೀ. ಸ್ವಲ್ಪ ಹೆಚ್ಚಾದರೂ ಸ್ವಲ್ಪ ಕಮ್ಮಿ ಆದರೂ ಆ ವಡಾಕೇನು ಆಗಂಗಿಲ್ಲ, ಡಿಫ್ರೆಂಟ್ ಏನು ಆಗಂಗಿಲ್ಲ ರೀ. ವಡ ಮಾತ್ರ ತುಂಬಾ ಚೆನ್ನಾಗಿರ್ತೈತಿ. ಈಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಎಲ್ಲ ನಾವು ಹಾಕೊಂಡಿರುವಂಥ ಸ್ಪ್ರಿಂಗ್ ಆನಿಯನ್ನ, ಈರುಳ್ಳಿ, ಆ ಶೇಂಗಾ ಪೌಡ್ರ, ಆಲೂ ಪೇಸ್ಟ ನೀಟಾಗಿ ಮಿಕ್ಸ್ ಆಗ್ಬೇಕ್ರಿ. ನಾವು ಈಗ ಕಲಸಿರುವಂಥ ಈ ಸಾಬುದಾನಿ ಮಿಶ್ರಣದಲ್ಲಿ ಹಂಗೆ ಮಿಕ್ಸ್ ಮಾಡ್ಕೊರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ತಿಂತಾಯಿದ್ರೆ ಮತ್ತೆ ಪದೇ ಪದೇ ತಿನ್ನಬೇಕು ಅನ್ನಿಸ್ತೈತೆ ರೀ. ಆದ್ರೆ ಜಾಸ್ತಿ ಏನು ಖರ್ಚಿಲ್ಲ ರೀ. ಕಡಿಮೆ ಕ್ವಾಂಟಿಟಿ ಒಳಗೆ ನಮಗೆ ಜಾಸ್ತಿಯಾಗಿ ಈ ವಡ ಅನ್ನೋದು ಆಗ್ತಾವ್ರಿ. ನಮ್ಮ ಟೀ ಟೈಮ್ಗಾಗಲಿ ಬೆಳಗಿನ ಬ್ರೇಕ್ಫಾಸ್ಟಿಗೂ ಕೂಡ ಇದನ್ನು ನೀವು ಮಾಡ್ಕೋಬೋದು. ಇದನ್ನು ನಿಮಗೆ ವಡ ಇಷ್ಟ ಇಲ್ಲ, ನಮಗೆ ಕರ್ದದ್ದು ತಿನ್ನಂಗಿಲ್ಲ ಅನ್ನೋರು ಮಸಾಲೆ ರೊಟ್ಟಿ ಥರ ಕೂಡ ನೀವು ಇದನ್ನು ತಟ್ಕೋಬೋದು. ತಟ್ಕೊಂಡು ಹಂಚಿನ ಮೇಲೆ ಬೇಯಿಸ್ಕೋಬೋದು ರೀ. ಎರಡು ಬೆನಿಫಿಟ್ ಐತ್ರಿ ಇದರಿಂದ ನಿಮಗೆ. ಬೇಕು ಅಂದ್ರೆ ಸ್ನ್ಯಾಕ್ಸ್ ಮಾಡ್ಕೋಬೋದು, ಬ್ಯಾಡ ಅಂದ್ರೆ ನಾವು ಬೆಳಿಗ್ಗೆ ರೊಟ್ಟಿ ಥರ ತಟ್ಕೊಂಡು ಬ್ರೇಕ್ಫಾಸ್ಟಿಗೆ ಮಾಡ್ಕೋಬೋದು ರೀ. ಚಟ್ನಿ ಪಲ್ಯ ಏನೂ ಅವಶ್ಯಕತೆ ಇಲ್ಲರಿ. ಈಗ ಇದಕ್ಕೆ ನೋಡ್ರಿ ಅದು ಬ್ಯಾಟ್ರಿ ಕರೆಕ್ಟ್ ಐತಿ ಇಲ್ಲ ಅಂತೇಳಿ ಚೆಕ್ ಮಾಡ್ಕೊರಿ. ಮೊದಲ ಕೈ ಹಸಿ ಮಾಡ್ಕೊರಿ. ಕೈ ಹಸಿ ಮಾಡಿಕೊಂಡು ಹಿಂಗೆ ಪ್ರೆಸ್ ಮಾಡಿ ನೋಡ್ಕೊರಿ, ನಿಮ್ಗೆ ವಡ ತಟ್ಟಕ್ಕೆ ಕರೆಕ್ಟ್ ಐತಿ ಇಲ್ಲ ಅಂಥೇಳಿ. ನೋಡಿರಿ ಕರೆಕ್ಟ್ ಐತ್ರಿ. ಈಗ ಇದಕ್ಕೇನು ಇವಾಗ ಎಕ್ಸ್ಟ್ರಾ ಸಾಮಗ್ರಿ ಏನು ಸೇರಿಸೋ ಅವಶ್ಯಕತೆ ಇಲ್ಲರಿ. ಎಣ್ಣೆ ಆಲ್ರೆಡಿ ಬಿಸಿ ಮಾಡಾಕಿಟ್ಟಿನ್ರೆ ಅದು ಬಿಸಿ ಆಗೈತಿಲ್ಲ ಅಂತ ಸ್ವಲ್ಪ ಹಾಕಿ ಚೆಕ್ ಮಾಡ್ಕೊರಿ. ನೀವು ಒಂದೇ ಸಲ ಹಾಕಕ್ಕೆ ಹೋಗ್ಬ್ಯಾಡ್ರಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗೈತಿ ಅಂದಾಗ ಈಗ ವಡಾನ ಬಿಡೋಣ್ರಿ ನಾವು. ಈಗ ನೋಡ್ರಿ ಆ ಎಣ್ಣೆ ಒಳಗೆ ಎಷ್ಟು ಹಿಡಿತೈತಿ ಅಷ್ಟು ಬಿಡ್ಕೊತ ಬರೋಣ್ರಿ. ಈಗ ಈ ರೀತಿಯಾಗಿ ತಗೋರಿ. ನೀವು ಕೈ ಸ್ವಲ್ಪ ಹಸಿ ಮಾಡ್ಕೊರಿ. ಹಸಿ ಮಾಡಿಕೊಂಡು ನಿಮ್ಗೆ ಸೈಜಿನಲ್ಲಿ ಎಷ್ಟು ಬೇಕು ಅಷ್ಟೇ ಬಿಟ್ಕೊರಿ. ವಡ ಚಿಕ್ಕದು ಬೇಕಾ ದೊಡ್ಡದು ಬೇಕಾ ನೋಡಿಕೊಂಡು ಬಿಟ್ಕೊರಿ. ಈಗ ಎಣ್ಣೆಯಲ್ಲೇ ಬಿಡ್ಬೇಕ್ರಿ. ಈ ರೀತಿಯಾಗಿ ತೊಗೊಂಡು ಬಿಡ್ರಿ.
ಸೇಪಿಗೆ ಏನು ಬ್ಯಾಡ್ರಿ, ಈ ರೀತಿ ತೊಗೊಳ್ರಿ, ಸ್ವಲ್ಪ ಕೈಯಿಂದ ಪ್ರೆಸ್ ಮಾಡಿರಿ. ಅಂದ್ರೆ ನಮ್ಮ ವಡ ಅನ್ನೋದು ಏನಾಗ್ತೈತ್ರಿ, ಒಳಗಡೆಗೆ ಫ್ಲಫಿ ಆಗ್ತೈತ್ರಿ, ಸ್ಪಾಂಜ್ ಥರ ಆಗ್ತೈತ್ರಿ, ಮೇಲೆ ಕ್ರಿಸ್ಪಿ ಆಗ್ತೈತ್ರಿ. ನೀವೇನಾದರೂ ಉಂಡೆ ಕಟ್ಟಿ ರೌಂಡ್ ಮಾಡಿ ಶೇಪ್ ಮಾಡಿ ಮಾಡಕ್ಕೆ ಹೋದ್ರಿ ಅಂದ್ರೆ ಫ್ಲಫಿನೂ ಆಗಂಗಿಲ್ಲ ರೀ, ಒಳಗಡೆ ಸ್ಪಾಂಜ್ ಥರನೂ ಆಗಂಗಿಲ್ಲ ರೀ. ಈ ರೀತಿಯಾಗಿ ಮಾಡಿದ್ರೆ ಅಂದ್ರೆ ನೋಡ್ರಿ ನೀವು ನಮ್ಮ ವಡ ಪರ್ಫೆಕ್ಟಾಗಿ ಬರ್ತೈತ್ರಿ, ಹಗರ್ ಇರ್ತೈತ್ರಿ, ಗಟ್ಟಿ ಇರಂಗಿಲ್ಲ ರೀ. ಈಗ ಸ್ವಲ್ಪ ಅದು ಸ್ಟಿಪ್ ಆಯಿತು ಅಂದಾಗ ಹೊಳ್ಳಿಸಿ ಹಾಕ್ಬೇಕ್ರಿ. ಅಲ್ಲಿವರೆಗೆ ಮುಟ್ಟಕ್ಕೆ ಹೋಗ್ಬಾರ್ದು ರೀ ವಡಾನ ನಾವು. ಅದು ತನ್ನಿಂದ ತಾನೇ ಸ್ವಲ್ಪ ಕೆಂಪು ಕಲರ್ ಬಂದಿರ್ತೈತ್ರಿ, ಅದು ಮ್ಯಾಲೆ ಎದ್ದು ಬಂದಿರ್ತೈತಿ, ಅವಾಗ ಹಾಕ್ಬೇಕ್ರಿ ನಾವು. ಈಗೆಲ್ಲ ಹೊಳ್ಳಿಸಿ ಹಾಕಾಕತ್ತೀನಿ ನೋಡ್ರಿ ನಾನು. ಹಿಂಗೆ ಹೊಳ್ಳಿಸಿ ಹಾಕೊಂತ ಆಟು ಇಟು ಆಟು ಇಟು ಹೊಳ್ಳಿಸಿ ಹಾಕೊಂತ ನಾವು ಬ್ರೌನ್ ಕಲರ್ ಆಗ್ಬೇಕ್ರಿ, ಮ್ಯಾಲೆ ಕ್ರಿಸ್ಪಿ ಆಗ್ಬೇಕ್ರಿ. ಅಲ್ಲಿವರೆಗೆ ನಾವು ಇದನ್ನು ಕರಿಬೇಕ್ರಿ. ಇದನ್ನು ಇದು ಗೋಲ್ಡನ್ ಬ್ರೌನ್ ಕಲರ್ ಬರಲಿ ರೀ. ನೋಡ್ರಿ ಎಲ್ಲ ನಮ್ಮ ಹೊಂಬಣ್ಣ ಬರಾಕತ್ತಾವ ನೋಡ್ರಿ. ಇಷ್ಟು ಇವನ್ ಆಗಿರುವಂಥ ಬಣ್ಣ ಬಂದ ನಂತರ ಅದೇನಾಗತ್ತೆ ರೀ, ಎಣ್ಣೆ ಕಂಪ್ಲೀಟಾಗಿ ನಮ್ಮ ಫ್ರೈ ಆಯಿತು ಅಂದ್ರೆ ನೊರೆ ನೊರೆ ಬರೋದೆಲ್ಲ ನಿಂತು ಬಿಡ್ತೈತೆ ರೀ. ಈಗ ಕಂಪ್ಲೀಟಾಗಿ ನಮ್ಮ ನೊರೆ ನೊರೆ ಬರೋದೆಲ್ಲ ಕಂಪ್ಲೀಟಾಗಿ ನಿಂತೈತೆ ಹೌದಿಲ್ರಿ. ಈಗ ಇದು ಪರ್ಫೆಕ್ಟ್ ಆಗೈತೆ ಅಂತ ಅರ್ಥ ರೀ. ಇವಾಗ ಎಲ್ಲಾನು ಇನ್ನೊಂದು ಸಲ ಹೊಳ್ಳಿಸಿ ಹಾಕಿ ಇದನ್ನು ಎಣ್ಣೆಯಿಂದ ಹೊರಗೆ ತೆಗೆದು ಬಿಡೋದೇ ರೀ. ನೋಡ್ರಿ ಎಣ್ಣೆಯಿಂದ ಎಲ್ಲ ನಾನು ಹೊರಗೆ ತೆಗ್ಯಾಕತ್ತೀನಿ ರೀ. ಅಸಲು ಎಣ್ಣೆ ಅನ್ನೋದು ಏನೂ ಕುಡಿಯಂಗಿಲ್ಲ ರೀ ಇವು. ನಾ ಹಾಕೊಂಡಿರೋ ಎಣ್ಣೆ ಕೂಡ ಭಾಳ ಕಮ್ಮಿ ಕ್ವಾಂಟಿಟಿ ಹಾಕೊಂಡಿ ನೋಡ್ರಿ ನಾನಿಲ್ಲಿ. ಯಾಕಂದ್ರೆ ಜಾಸ್ತಿ ಕರ್ದ ಎಣ್ಣೆ ಜಾಸ್ತಿ ದಿವಸ ಇರಬಾರ್ದು ರೀ ನಮಗೆ. ಒಂದೇ ದಿವಸ ಎರಡು ದಿವ್ಸಕ್ಕೆ ಖಾಲಿ ಮಾಡ್ಕೊಂಬಿಡ್ಬೇಕ್ರಿ. ಅದಕ್ಕೋಸ್ಕರ ನಾನಿಲ್ಲೇ ಎಣ್ಣೆಯನ್ನು ಕೂಡ ಭಾಳ ಕಮ್ಮಿ ಹಾಕೊಂಡೀನಿ ರೀ. ಇವು ಎಣ್ಣೆ ಕೂಡ ಜಾಸ್ತಿ ಏನೂ ಕುಡಿಯಂಗಿಲ್ಲ ರೀ. ಈಗೆಲ್ಲ ಎಣ್ಣೆಯಿಂದ ನಾನು ಹೊರಗೆ ತೆಗ್ಯಾಕತ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಕಲರ್ ಚೆನ್ನಾಗಿ ಬಂದಾವ ನೋಡ್ರಿ, ಸೂಪರ್ ಆಗಿರ್ತಾವ್ರಿ. ಇಲ್ಲಿ ನೋಡ್ರಿ, ನೋಡಾಕ ಮಸಾಲೆ ವಡೆ ಥರ ನನಗೆ ಥರ ಅನ್ನಿಸ್ತಾವ್ರಿ. ನೋಡಿದ್ರೆ ಇದನ್ನು ಎಲ್ಲಾರು ನೋಡಿದವರು ಇದು ಕಡ್ಲೆಬೇಳೆಯಿಂದ ಮಾಡ್ಯಾರ ಮಸಾಲೆ ವಡೆನ ಅಂತಾರ್ರಿ. ಆದ್ರೆ ಇದು ಕಡ್ಲೆಬೇಳೆಯಿಂದ ಮಾಡಿರುವಂಥ ವಡೆ ಅಲ್ರಿ. ನೋಡ್ರಿ ಎಷ್ಟು ನಾನು ಎತ್ತಿ ಹಾಕಿದೆ ರೀ, ಸೌಂಡ್ ಕೇಳಿದ್ರೆ ಹೌದಿಲ್ರಿ ನೀವು. ಇವಾಗ ಒಂದಿಷ್ಟು ರೆಡಿ ಮಾಡ್ಕೊಂಡಿನ್ರ ನಾನು, ಇನ್ನು ಉಳಿದಿದ್ದನ್ನು ಮತ್ತೆ ಆಮೇಲೆ ರೆಡಿ ಮಾಡ್ತೇನೆ ರೀ ನಾನು. ಈಗ ಒಂದಿಷ್ಟು ರೆಡಿ ಮಾಡ್ಕೊಂಡಿನ್ರಿ, ನಿಮಗೆ ತೋರ್ಸಾಕತ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಸರಿಯಾಗಿ ಬಂದಾವ ನೋಡ್ರಿ. ಸಾಬುದಾನಿ ವಡ ಅಂತ ಯಾರಿಗೂ ಗೊತ್ತೇ ಆಗಂಗಿಲ್ಲ ರೀ ಇದು, ಅಷ್ಟು ರುಚಿಯಾಗಿರ್ತೈತೆ ರೀ. ಸೌಂಡ್ ಕೇಳ್ರಿ ಈಗ ನೋಡಿ ಎಷ್ಟು ಕ್ರಿಸ್ಪಿ ಆಗೈತೆ ಅಂತ ಹೇಳಿ. ಈಗ ಇದನ್ನು ತಿಂದು ತೋರಿಸ್ತೀನಿ, ಸೌಂಡ ಕೇಳ್ರಿ. ಭಾಳ ಅಂದ್ರೆ ಭಾಳ ಗರಿ ಗರಿ ಇರ್ತೈತೆ ರೀ. ಕೇಳಿದ್ರೋದಿಲ್ರಿ ಎಷ್ಟು ಕ್ರಿಸ್ಪಿ ಐತೆ ಅಂತೇಳಿ. ಭಾಳ ಅಂದ್ರೆ ಭಾಳ ಕ್ರಿಸ್ಪಿ ಇರ್ತೈತೆ ರೀ, ಒಳಗೆ ಸ್ಪಾಂಜ್ ಥರ ಇರ್ತೈತೆ ರೀ. ಮತ್ತು ಹಗರ ಪಳ್ಳ ತಿಂತಾ ಇದ್ರೆ ತಿಂತಾನೇ ಇರಬೇಕು ಅನ್ನಿಸ್ತಿರ್ತೈತೆ ರೀ. ನೋಡ್ರಿ ಎಷ್ಟು ಸರಿಯಾಗಿ ಬಂದೈತೆ ನೋಡ್ರಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ, ನಿಮ್ಗೆ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬ್ಯಾಡ್ರಿ. ಇದೊಂದು ಎನರ್ಜಿ ಕೊಡುವಂಥ ಒಂದು ವಡ ಅಂತಲೇ ಹೇಳ್ಬೋದು. ನಿಮಗೆ ಇನ್ನೊಂದು ಟ್ರಿಕ್ಸನ್ನು ಕೊಟ್ಟೆ, ನಿಮಗೆ ನಾನು ಟಿಪ್ಸನ್ನು ಕೊಟ್ಟೆ. ಯಾರೆಲ್ಲ ಎಣ್ಣೆ ತಿನ್ನೋಕೆ ಇಷ್ಟ ಇಲ್ಲ ಅವರು ರೊಟ್ಟಿ ಥರ, ಮಸಾಲೆ ರೊಟ್ಟಿ ಥರ ತಟ್ಕೊಂಡು ಹಂಚಿನ ಮೇಲೆ ಹಾಕಿ ಫ್ರೈ ಮಾಡಿಕೊಂಡು ಕೂಡ ಬ್ರೇಕ್ಫಾಸ್ಟಿಗೆ ಯೂಸ್ ಮಾಡ್ಕೋಬೋದು ಅಂತ. ಇದು ಡಬಲ್ ಬೆನಿಫಿಟ್ ಇರುವಂತಹ ರೆಸಿಪಿ. ಒಂದ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ಮುಗಿಸ್ತಾ ಇದ್ದೀನಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೀನಿ. Thanks for watching. Bye.